ದ್ವಿತೀಯ PUC English grammar ಒಂದು ಇಂಪಾರ್ಟೆಂಟ್ ಗ್ರಾಮರ್. JOB APPLICATION ಯಾವ ರೀತಿ ಬರಿಬೇಕು, ಇಲ್ಲ ನಾನು ಜಸ್ಟ್ ಪಾಸ್ ಆಗಬೇಕು, ನಾನು ಸ್ಕೋರ್ ಮಾಡಬೇಕು, ನಾನು ಟಾಪರ್ ಆಗಬೇಕು, ನಾನು ಮಿಡ್ ರೇಂಜಿಗೆ ಪಾಸ್ ಆಗಬೇಕು ಅಂತ ಎಲ್ಲ ಅಂದ್ಕೊಂಡಿರ್ತೀರ. ಬಟ್ ಈ ಜಾಬ್ ಅಪ್ಲಿಕೇಶನನ್ನು 5 ಅಂಕದ ಒಂದು ಪ್ರಶ್ನೆ ಇಲ್ಲಿ ಕಲ್ತ್ಬಿಡಿ. ಈ ಒಂದು ವೀಡಿಯೋ ನೋಡಿದ ತಕ್ಷಣ ನಿಮಗೊಂದು ಕ್ಲಾರಿಫೈ ಸಿಗುತ್ತೆ ಯಾವ ರೀತಿ ಬರಿಬೇಕು. ಈ ಜಸ್ಟ್ ಈ ಒಂದು ವೀಡಿಯೋ ನೋಡಿ ಆರಾಮಾಗಿ ಕಲ್ತು ಬಿಡ್ತೀರಾ. ಓಕೆನಾ? ಸಿಂಪಲ್ ಆಗಿ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ ಯಾವ ರೀತಿ ಬರಿಬೇಕು. ನೀವು ತಪ್ಪು ಮಾಡ್ತಿರ್ತೀರ, ಫ್ರಮ್ ಅಡ್ರೆಸ್ ಎಲ್ಲಿ ಹಾಕಬೇಕು, ಡೇಟ್ ಎಲ್ಲಿ ಹಾಕಬೇಕು, ಮತ್ತು ವಾಪಸ್ಸು body of the letter, salutation, complimentary closing ಇವೆಲ್ಲ ಸ್ವಲ್ಪ ಬರುತ್ತೆ. ಇದನ್ನ ಎಲ್ಲಿ ಹಾಕಬೇಕು, ಯಾವ ರೀತಿ ಕರೆಕ್ಟಾಗಿ ಮೆನ್ಷನ್ ಮಾಡಬೇಕು, ಮಾರ್ಕ್ಸ್ ಎಲ್ಲಿ ಕಟ್ ಮಾಡ್ತಾರೆ, ಎಲ್ಲಿ ಕೊಡ್ತಾರೆ, 5ಕ್ಕೆ 5 ಅಂಕ ಪೂರ್ತಿಯಾಗಿ ಬರಬೇಕಂದ್ರೆ ಈ ಒಂದು ವಿಡಿಯೋದಲ್ಲಿ ಹೇಳುವ ಎಲ್ಲ ಈ ಒಂದು ಮೆಥಡನ್ನು, ಆ ಒಂದು ಪ್ಯಾಟರ್ನನ್ನು ನೀವು ಲೆಟರ್ ರೈಟಿಂಗಲ್ಲಿ ಅವ್ರು ನೋಡ್ತಾರೆ, ಅದನ್ನು ಫಾಲೋ ನೀವು ಮಾಡ್ತೀರಾ. ನಾನು ಹೇಳ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ನಾನು rahulbidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೇನೆ. rahulbidnal ಎಜುಕೇಷನ್ ಚಾನಲ್ ಅಂತ ಹೊಡೆದ್ರು ನೀವು ಟೆಲಿಗ್ರಾಮಲ್ಲಿ ಸಿಗುತ್ತೆ, ಹೋಗಿ ಜಾಯ್ನ್ ಆಗಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೇನೆ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಈಗ ಜಾಬ್ ಅಪ್ಲಿಕೇಶನನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಯಾವ ರೀತಿ ಬರಿಬೇಕಂತ ಹೇಳ್ತೀನಿ. ಜಸ್ಟು ಏನೂ ಬರಲಿಲ್ಲ ಅಂತಂದ್ರೂ ಜಸ್ಟ್ ಈ ಒಂದು ವಿಡಿಯೋ ನೋಡಿ ಆರಾಮಾಗಿ ಕಲಿತೀರ. ಇಲ್ಲಿ ನೋಡಿ, ಪಾರ್ಟ್ ಇನಲ್ಲಿ 5 ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ಏನು ಕ್ವಶನ್ ಏನು ಕೊಟ್ಟಿದ್ದಾರೆ ಕರೆಕ್ಟಾಗಿ ನೋಡ್ಕೋಬೇಕು. JOB APPLICATION 5 ಅಂಕದ ಒಂದು ಫಿಕ್ಸ್ ಪ್ರಶ್ನೆ ಅದು. ಓಕೆ, ಈಗ 36ನೇ ಪ್ರಶ್ನೆ, write a letter application in response to the following advertisement that appeared in the Hindu dated 60th of August 2024. ಇದು ಮಾಡೆಲ್ ಕ್ವಶನ್ ಪೇಪರ್ 2ನಲ್ಲಿ ಇರ್ತಕ್ಕಂಥದ್ದು. ಇದನ್ನ ಒಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ ನಾನು. ವಾಂಟೆಡ್ ಯಾರು ಬೇಕಾಗಿದ್ದಾರೆ? ಇಂಗ್ಲೀಷ್ ಟೀಚರ್ ಬೇಕಾಗಿದೆ. ಕ್ವಾಲಿಫಿಕೇಶನ್ ಏನು? BA B.Ed ಆಗಿರಬೇಕು. Apply to the secretary, MM School, Chamarajanagar 58131. Okay, ಯಾವುದೇ ಕಾರಣಕ್ಕೂ ಹೆಸರನ್ನು ಏನು ಬರೆಯೋ ಹಾಗಿಲ್ಲ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ write XXX for name and YYY for your address, ಇಷ್ಟನ್ನು ಕೊಟ್ಟಿದ್ದಾರೆ. ಎಲ್ಲಿ ಯಾವ ಒಂದು ಜಾಬಿಗೆ ಕೊಟ್ಟಿದ್ದಾರೆ? Teacher application. ಇಲ್ಲಿ ಅಪ್ಲಿಕೇಶನ್ ಯಾವುದಕ್ಕೆ ಹಾಕಬೇಕು? ಟೀಚರ್ ಪೋಸ್ಟಿಗೆ. ಅಪ್ಲೈ ಯಾರಿಗೆ ಮಾಡಬೇಕು? The secretary, MM School, Chamarajanagar 581313. ಇಷ್ಟ ಆಯಿತು. ಈ ಕ್ವಶನನ್ನು ಕರೆಕ್ಟಾಗಿ ನೋಡ್ಕೊಂಡ್ವಿ. 5 ಅಂಕದ ಒಂದು ಪ್ರಶ್ನೆ. ಇಲ್ಲಿ ಏನು ಬರೀಬೇಕು ಹಾಗಿದ್ರೆ? ಫಸ್ಟು ಸಿಂಪಲ್ ಆಗಿ ನೋಡಿ, ಇಲ್ಲಿ ರೈಟ್ ನೇಮ್ ಫಾರ್ ಅಡ್ರೆಸ್ ಏನಂತ ಹೇಳಿದ್ದಾರೆ, XXXYY ಅಂತ ಅಂದ್ರೆ ನಾವು ಏನು ಮಾಡಿದೀವಿ? ಜಸ್ಟ್ XXXYYY. ಹಾಗಿದ್ರೆ ಡೇಟನ್ನು ಮೆನ್ಷನ್ ಮಾಡಬೇಕು. ನೋಡಿ, ಈಗ ನಾನು ಇವತ್ತು ಲೆಟರ್ ಬರಿತಾ ಇದ್ದೀನಿ, ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೇನೆ, ಇವತ್ತು ಲೆಟರ್ ಬರಿತಾ ಇದ್ದೇನೆ. ಸೊ ಎಕ್ಸಾಮ್ ಡೇಟ್ ಇವತ್ತು, ಈ ಯಾವುದು ಯಾವುದೇ ಡೇಟ್ ಕೊಡಲಿ ಅವರು, ಜಸ್ಟ್ ನಾನು ಇವತ್ತು ಈಗ ಜಸ್ಟ್ ನಾನು ಲೆಟರ್ ಬರಿತಾ ಇದ್ದೀನಿ, ರೈಟಿಂಗ್ ಮಾಡ್ತಾ ಇದ್ದೀನಿ ಅಂತಂದರೆ you should mention ಇವತ್ತು ನಾನು ಮಾಡ್ತಾ ಇದ್ದೀನಿ. ಸೊ ಏನಪ್ಪ, 2nd of January 2024. ಇದೇ ರೀತಿ ಲೆಟರ್ ರೈಟಿಂಗಲ್ಲಿ ಇದೇ ರೀತಿ ಇರಬೇಕು. ಇಲ್ಲ ಅಂತಂದರೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆ ಇರ್ತದೆ. ಸೊ ಇದೇ ರೀತಿ ಇರಬೇಕು. ಓಕೆ, ಆಯ್ತು. ಈಗ ಡೇಟನ್ನು ಹಾಕಿದ್ವಿ. The secretary, MM School, Chamarajanagar 581313 ಅಂತ ಇದೆ. ಅಡ್ರೆಸ್ ಕೊಟ್ಟಿದ್ರು. ಇಲ್ಲಿಗೆ ಒಂದು ಅಂಕ ನಮಗೆ ಸಿಕ್ತು, 1 ಮಾರ್ಕ್ಸ್ ನಾವು ಇಲ್ಲಿ ಪಡ್ಕೊಂಡ್ವಿ.
ನೋಡೋಣ ಈಗ ಏನಂತ ಕೊಟ್ಟಿದ್ರು. ಇದನ್ನು ಮೆನ್ಷನ್ ಮಾಡಿ ಅಂತ ಕೊಟ್ಟಿದ್ರು. XXXYY ಅಂತ ಬರೆದ್ವಿ. ಮತ್ತೆ ಇವತ್ತು ನಾನು ಲೆಟರ್ ಬರಿತಾ ಇದ್ದೇನೆ, ಡೇಟನ್ನು ಬರೆದೆ. ಅದೇ ರೀತಿ ಅಪ್ಲೈ ಟು, ಅಪ್ಲೈ ಅಂತ ಕೊಟ್ಟಿದ್ದಾರೆ. ಎಲ್ಲಿ ಅಪ್ಲೈ ಮಾಡಬೇಕು? The secretary, MM school, Chamarajanagar 58131. ಇದಿಷ್ಟನ್ನು ಬರೆದ್ರೆ ಒಂದು ಅಂಕ ನಮ್ಗೆ ಸಿಕ್ತು. ಅಲ್ಲೇ ಇದೆ ಅದು. ಇದನ್ನ ಮತ್ತೇನು ಜಾಸ್ತಿ ಏನು ಮಾಡಲಿಲ್ಲ ನಾನು, ಇದನ್ನೇ ಇನ್ಫಾರ್ಮೇಷನ್ ತಗೊಂಡು ಇಲ್ಲಿ ಬರೆದೆ. ಇದನ್ನ ನಾನು ನಿಮ್ಗೆ ಹೇಳಿದೆ, ಇಲ್ಲಿ ಒಂದು ಅಂಕ ನಮಗೆ ಸಿಕ್ತು. ಹಾಗಿದ್ರೆ ಸಬ್ಜೆಕ್ಟ್ ಏನಿದೆ? Subject application of the post of English teacher, application for the post of English teacher. ಇದನ್ನೊಂದು ಸಬ್ಜೆಕ್ಟ್ ಅಂತ ಬರಿಬೇಕು. ಸಬ್ಜೆಕ್ಟ್ ಅಂತ ಬರೆದು application for the post of English teacher. ಅವ್ರು ಯಾವುದೇ ಕೊಡಲಿ ಅವರು ಇಲ್ಲಿ ಇದು ಒಂದು ಈ ಒಂದು application for the post of ಅಂತ ನೆನ್ಪಿಟ್ಕೊಳ್ಳಿ. ಯಾವುದಾದ್ರೂ ಕೊಡಲಿ ಅವರು, ಇಂಗ್ಲೀಷ್ ಟೀಚರ್ ಕೊಟ್ಟರೆ English teacher, assistant professor assistant professor, ಅದೇ ರೀತಿಯಾಗಿ ಆಫೀಸ್ ಬಾಯ್ ಕೊಟ್ಟರೆ ಆಫೀಸ್ ಬಾಯ್, ಕ್ಲರ್ಕ್ ಕೊಟ್ಟರೆ ಕ್ಲರ್ಕ್ ಅಂತ ಬರೀರಿ. ಏನಾದರೂ ಕೊಡಲಿ ಅವರು. ವಾರ್ಡನ್ ಕೊಟ್ಟರೆ ವಾರ್ಡನ್ ಬರೀರಿ, ಹಾಸ್ಟೆಲ್ ಗಾರ್ಡ್ ಕೊಟ್ಟರೆ ಹಾಸ್ಟೆಲ್ ಗಾರ್ಡ್ ಅಂತ ಬರೀರಿ. ಯಾವುದೇ ಒಂದು ಮ್ಯಾಟ್ರ್ ಕೊಟ್ಟರು ಜಸ್ಟ್ ಇದನ್ನು ನೀವು ಚೇಂಜ್ ಮಾಡ್ಕೊಳ್ಳಿ, ಇದೊಂದು ಪ್ಯಾಟರ್ನನ್ನು ಮಾಡ್ಕೊಳ್ಳಿ, ನೋಡ್ಕೊಂಬಿಡಿ. ರೆಸ್ಪೆಕ್ಟೆಡ್ ಸರ್ ಆ್ಯಂಡ್ ಮೇಡಮ್ ಅಂತ ಹಾಕೋದು ಕಂಪಲ್ಸರಿ. ಇಲ್ಲಿಗೆ ಒಂದು ಅರ್ಧ ಮಾರ್ಕ್ಸ್ ಇರುತ್ತೆ, ಇದು ಅರ್ಧ ಮಾರ್ಕ್ಸ್. ಸೊ ಇದಿಷ್ಟಂತೂ ಬರೆದ ನಂತರ ಇಲ್ಲಿ ರೆಸ್ಪೆಕ್ಟೆಡ್ ಸರ್ ಅಥವಾ ಮೇಡಮ್ ಹಿಂಗೆ ಈ ರೀತಿ ಹಾಕಿ ಬರಿಬೇಕಾಗುತ್ತೆ. ಇಲ್ಲಿ ಇದನ್ನೊಂದು ನೆನ್ಪಿಟ್ಕೋಬೇಕಾಗುತ್ತೆ. ಏನೇನು? I am writing to apply for the post of English teacher. ನಾನು ಹೇಳಿದೆ I am writing to apply for the post of English teacher. ಈ ಒಂದು ಸೆಂಟೆನ್ಸ್, ಈ ಒಂದು ಶಬ್ದ ತೆಗೆದು ಬೇಕಾದ ಶಬ್ದ ಹಾಕಿ ನೀವು, ಯಾರು ಏನು ಕೇಳ, ಸೇಮ್ ಇದೇ ಪ್ಯಾಟರ್ನ್, ಜಸ್ಟ್ ಈ ಒಂದು ಸೆಂಟೆನ್ಸ್, ಈ ಒಂದು ವರ್ಡನ್ನು ಚೇಂಜ್ ಮಾಡೋದು ಅಷ್ಟೇ. As advertised in the Hindu dated 60th August 2024. ಇದೇ ಡೇಟ್ ಇಲ್ಲಿ ಯಾಕೆ ಈ ಡೇಟ್ ಬಂತು, ಇಲ್ಲಿ ಯಾಕೆ ಈ ಡೇಟ್ ಹಾಕ್ತಾ ಇದೀವಿ ನಾವು ಅಂತಂದರೆ ಇಲ್ಲಿ ಡೇಟ್ ಆಲ್ರೆಡಿ ಕೊಟ್ಟಿದ್ದಾರೆ ಅವರು. ಇಲ್ಲಿ ಈ ಡೇಟನ್ನು ಬರಿಬೇಕಾಗುತ್ತೆ. ಈ ಡೇಟನ್ನು ಅಲ್ಲಿ ಹಾಕಿದ್ದೆ ನಾನು. Advertisement that appeared in the Hindu dated, the Hindu ಅನ್ನೋ ನ್ಯೂಸ್ ಪೇಪರ್ 60th August 2024 ಅಂತ ಇದೆ. ಅದನ್ನೇ ನಾನು ಇಲ್ಲಿ ಬರೆದಿದ್ದೀನಿ, ನೀವು ಕರೆಕ್ಟಾಗಿ ನೋಡ್ಕೋಬೇಕು. 60th August 2024. Okay, ಈಗ I hold a BA and B.Ed and I am eager to contribute my skills to your esteemed institution. I am eager to contribute my skills to your esteemed institution. ಇಷ್ಟನ್ನು ಒಂದು ನೆನ್ಪಿಟ್ಕೊಳ್ಳಿ. ಈ BA ಮತ್ತು B.Ed ಯಾಕೆ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ಅಂತಂದರೆ ಅವ್ರಿಗೆ ಯಾವ ಕ್ವಾಲಿಫಿಕೇಷನ್ ಬೇಕು ಅದೇ ಕ್ವಾಲಿಫಿಕೇಷನನ್ನು ಹಾಕಿದ್ದೀನಿ. ಇಲ್ಲಿ ನೋಡಿ, ಕ್ವಾಲಿಫಿಕೇಷನ್ BA ಮತ್ತು B.Ed. Next, please find my resume attached for your reference. I look forward to the opportunity to discuss my application further. ಇಷ್ಟನ್ನು ನೆನಪಿಟ್ಕೊಂಡ್ಬಿಟ್ರೆ ಇಲ್ಲಿ ಈ ಪೂರ್ತಿ ಇದೇನಿದೆಯಲ್ಲ ಇಲ್ಲಿ ಒಂದು ಮಾರ್ಕ್ಸ್ ಸಿಕ್ತು. ಓಕೆ, ನೆಕ್ಸ್ಟ್ ನೋಡೋಣ. Your sincerely, your sincerely ಅಂತ ಬರೀಬೇಕು. Your sincerely ಅಂತ ಬರೋದು, your truly, your kindly ಈ ರೀತಿನೂ ಬರಿಬೋದು. Your sincerely ಅಂತ ಬರ್ದಿದ್ದೀನಿ, your kindly ಅಂತ ಬರೆದ್ರು ನಡೆಯುತ್ತೆ, your truly ಅಂತ ಬರೆದ್ರು ನಡೆಯುತ್ತೆ. ಇಲ್ಲಿ XXX ಹಾಕಿದ್ದೀನಿ. Okay, next, ರೆಸ್ಯೂಮನ್ನು ಬರೀಬೇಕು. ರೆಸ್ಯೂಮನ್ನು ಬರೆಯುವಾಗ ಒಂದು ಪೇಜಲ್ಲಿ ಬಾಡಿ ಆಫ್ the letter ಬರೀರಿ, ಇದನ್ನು ಒಂದು ಪೇಜಲ್ಲಿ ಬರೀರಿ, ನೆಕ್ಸ್ಟ್ ಪೇಜನ್ನು ಇದರಲ್ಲಿ ಬರ್ಕೊಳ್ಳಿ. ಏನೇನು ಹಾಕ್ಬೇಕು ರೆಸ್ಯೂಮಲ್ಲಿ, ಏನು ಹಾಕಬೇಕು ನೋಡಿ. ರೆಸ್ಯೂಮಲ್ಲಿ name, father's name, date of birth, education qualification, technical qualification, experience, hobbies. ನೇಮ್ಗೆ ಏನು ಹಾಕಬೇಕು? ನೇಮ್ಗೆ XXXYY, date of ಬರ್ತ್ಗೆ DDMMYY, ಎಜುಕೇಷನ್ಗೆ ಏನಂತ ಹಾಕಬೇಕು? BA in subject English, ಆಯಿತಾ? ಲಿಟ್ರೇಚರ್, ಇಂಗ್ಲೀಷ್ ಲಿಟ್ರೇಚರ್ ಯಾವುದು ಕೊಟ್ಟಿರ್ತಾರೆ ಅದನ್ನ ಹಾಕಬೇಕಾಗುತ್ತೆ. ಯೂನಿವರ್ಸಿಟಿ ನೇಮ್ ಯಾವುದಾದ್ರೂ ಯೂನಿವರ್ಸಿಟಿ ಹಾಕಿ. ಓಕೆ, ನಾವು ಧಾರವಾಡದಿಂದ ಬಿಲಾಂಗ್, ಕರ್ನಾಟಕ ಯೂನಿವರ್ಸಿಟಿ, KUD university ಅಂತ ಹಾಕಿದ್ದೇನೆ. B.Ed KUD university, year 2009. Okay, ಈ ರೀತಿ ಹಾಕ್ಬೋದು. ಜಸ್ಟ್ ನಾನು ಬ್ಲ್ಯಾಂಕ್ ಬಿಟ್ಟಿದ್ದೀನಿ, ನೀವು ಯಾವುದಾದ್ರೂ ತುಂಬ್ಕೋಬೋದು ಅಲ್ಲಿ. ಟೆಕ್ನಿಕಲ್ ಕ್ವಾಲಿಫಿಕೇಷನ್ ಯಾವುದೇ ಕೇಳಿ, ಜಸ್ಟ್ ಇದನ್ನು ಬರ್ಬಿಡಿ. Diploma in computer, okay, right. Experience served as an English teacher in TYRS institution. ನಾನು ಜಸ್ಟ್ ಇಲ್ಲಿ TYRS institution ಅಂತ ಹಾಕಿದ್ದೇನೆ, ನೀವು ಯಾವುದಾದ್ರೂ ಹಾಕೋಬೋದು, ನಿಮ್ಮ ಇಷ್ಟ, ಏನಾದರೂ ಬರ್ಕೊಳ್ಳಿ. ಹಾಬೀಸ್ ಇದೆ, reading, writing, public speaking. Contact number ಏನು ಕೊಟ್ಟಿವಿ, ಕಾಂಟ್ಯಾಕ್ಟ್ ನಂಬರ್ 123458789 ಅಂತ ಬರ್ದೇನೆ. ಇದಿಷ್ಟನ್ನು ಕಾಂಟ್ಯಾಕ್ಟ್ ನಂಬರ್ ಅಂತ ನೀವು ಕೊಡ್ಬೋದು, ಒರಿಜಿನಲ್ ಕಾಂಟ್ಯಾಕ್ಟ್ ನಂಬರ್ ಕೊಡೋ ಹಾಗಿಲ್ಲ. ಇನ್ನು ನೆಕ್ಸ್ಟ್ ಲಾಸ್ಟ್ ಸೆಂಟೆನ್ಸ್ ಏನಂತ ಬರಿಬೇಕಂದ್ರೆ, I hereby declaredly that the above mentioned information is correct to the best of my knowledge. Thank you. Yours truly SD XXX. ಇಷ್ಟನ್ನು ಬರೆದು ಬಿಟ್ರೆ 5ಕ್ಕೆ 5 ಅಂಕ ಫುಲ್ ಕೊಡ್ತಾರೆ, 5 ಮಾರ್ಕ್ಸ್ ಕೊಡ್ತಾರೆ, ಎಲ್ಲೂ ಕಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏನೇನು ಮಾಡಬೇಕು ಇನ್ನೊಂದ್ಸಲ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನೋಡಿ, ಈ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಟೀಚರ್, ಇಂಗ್ಲೀಷ್ ಟೀಚರ್ ಬೇಕಾಗಿದ್ದರೆ ಕ್ವಾಲಿಫಿಕೇಶನ್ BA B.Ed ಬೇಕಾಗಿದೆ. ಎಲ್ಲಿ ಅಪ್ಲೈ ಮಾಡ್ಬೇಕಂತಂದ್ರೆ the secretary, MM school, Chamarajanagar. ಇಲ್ಲಿ ಅಡ್ರೆಸ್ಸನ್ನು ಬರಿಬೇಕಾಗುತ್ತೆ. ಇಲ್ಲಿ ಅಡ್ರೆಸ್ ಬರೆದ್ವಿ ನೋಡ್ಕೊಂಬಿಡಿ, XXXYY ಇಲ್ಲಿ ಹಾಕಿದ್ದಾರೆ ನೋಡಿ, ಇಲ್ಲಿ ಹಾಕಿದ್ದಾರೆ XXXYY. Date ಇವತ್ತು ಈ ಒಂದು ಈ ಪ್ರೆಸೆಂಟ್ ಬರಿತಾ ಇದ್ದೇನೆ. ಇವತ್ತು ಡೇಟ್ 2 ಜನವರಿ 2025 ಬರೆದೆ. ಇಲ್ಲಿ ಅಡ್ರೆಸ್ಸನ್ನು ಅವ್ರದ್ದು ಮೆನ್ಷನ್ ಮಾಡಿದೆ. ಮಾಡಿದ ತಕ್ಷಣ subject application for the post of English teacher. ಇಲ್ಲಿ ಸೋಷಿಯಾಲಜಿ ಟೀಚರ್ ಬರ್ಬೋದು, ಇಲ್ಲಿ ಮ್ಯಾಥಮೆಟಿಕ್ಸ್ ಟೀಚರ್ ಬರ್ಬೋದು, ಯಾವುದಾದ್ರೂ ಬರಲಿ, ಆಫೀಸ್ ಅಸಿಸ್ಟೆಂಟ್ ಆಗಿರ್ಬೋದು, ಆಫೀಸ್ ಬಾಯ್ ಆಗಿರ್ಬೋದು, ಯಾವುದಾದ್ರೂ ಆಗಿರಲಿ, ಇಲ್ಲಿ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಅದೇ ರೆಸ್ಪೆಕ್ಟೆಡ್ ಸರ್, ರೆಸ್ಪೆಕ್ಟೆಡ್ ಮೇಡಮ್ ಅಂತ ನಾವು ಸ್ಯಾಲ್ಯೂಟೇಷನನ್ನು ಬರೀಬೇಕು. ಇಲ್ಲಿ ಈ ಒಂದು ಇದನ್ನು ನೋಡ್ಕೊಂಬಿಡಿ. I am writing to apply for the post of English teacher as advertised in the dated the Hindu dated 60th August 2024. ಈ ಒಂದು ಪ್ಯಾರಾಗ್ರಾಫಲ್ಲಿ ಈ ಡೇಟನ್ನು ನಾವಿಲ್ಲಿ ಮೆನ್ಷನ್ ಮಾಡಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಮೆನ್ಷನ್ ಮಾಡಿದ್ದೀವಿ. ನೆಕ್ಸ್ಟ್ ನೋಡೋದಾದರೆ ಇದಿಷ್ಟನ್ನು ಬರೆದು I hold BA and BCom degree, B.Ed. I hold BA and B.Ed. I am eager to contribute my skills to your esteemed institute. ಇಷ್ಟನ್ನು ಬರೆದಿದ್ದೀವಿ. Please find my resume attached for your reference. I look forward the opportunity to discuss my application further. Yours sincerely XXX. ಮುಗಿದೋಯ್ತು. ಇಲ್ಲಿಗೆ ಪೂರ್ತಿ ಅರ್ಧ ನಮ್ಮದು ಇದು ಮುಗೀತು. ಈ ನೆಕ್ಸ್ಟ್ ಪೇಜಲ್ಲಿ Name, father's name, date of birth, education qualification, technical qualification, experience, hobbies, contact ಇಷ್ಟನ್ನು ಬರೆದು ಇಲ್ಲೊಂದು ಸೆಂಟೆನ್ಸನ್ನು ಸ್ವಲ್ಪ ನೆನ್ಪಿಟ್ಕೊಂಡ್ಬಿಡಿ ಇದನ್ನು. I hereby declaredly that the above mentioned information is correct to the best of my knowledge. Thank you. Yours truly, ST XXX. ಇಷ್ಟನ್ನು ಬರೆದು ಬಿಟ್ಟರೆ 5ಕ್ಕೆ 5 ಅಂಕ. I hope ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದು ಸಲ ನೋಡಿ, ಅರ್ಥ ಆಗುತ್ತೆ. ಈ ಒಂದು PDF ಅನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿದ್ದೀನಿ, ಹೋಗಿ ತಗೊಳ್ಳಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದೇ ರೀತಿ ಇಂಪಾರ್ಟೆಂಟ್ ಇಂಗ್ಲೀಷ್ ಗ್ರಾಮರ್ನ ಹೇಳ್ತಾ ಇರ್ತೇನೆ. ಧನ್ಯವಾದ ಸ್ನೇಹಿತರೆ.